ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳು. ಈಗ ಕರ್ನಾಟಕ ಸರ್ಕಾರದ ಜನಪ್ರಿಯ ಯೋಜನೆಗಳಾದಂಥ ಐದು ಗ್ಯಾರಂಟಿಗಳ ಫಲಾನುಭವಿಗಳಲ್ಲಿ ಒಬ್ಬರು ಈಗ ತಮ್ಮ ಅನಿಸಿಕೆಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ.
ನಮ್ಮ ಹೆಸರು ಮಹೇಶ್ವರಿ ಅಂತ, ಗಾಂಧಿನಗರ್ ಕ್ಷೇತ್ರದಿಂದ ಬರ್ತಾ ಇದ್ದೀವಿ. ನಮಗೆ ಈ ಗೃಹಲಕ್ಷ್ಮಿಯಿಂದ ನಮಗೆ ಎರಡು ಸಾವಿರ ರೂಪಾಯಿ ಸಿಕ್ಕತ್ತೆ. ಅದರಲ್ಲಿ ನಮಗೆ ಮಕ್ಳಿಗೆ ಫೀಸ್ ಕಟ್ತೀವಿ, ಮಿಕ್ಕಿದ್ದು ನಾವು ನಮ್ಮ ಮನೆ ಕೆಲಸಕ್ಕೆಲ್ಲ ನೋಡ್ಕೊತೀವಿ. ಅದರಲ್ಲೂ ನಾವು ಒಂಬೈನೂರು ರೂಪಾಯಿ ಸಿಲಿಂಡ್ರಿಗೆ ಪೇ ಮಾಡಿಬಿಡ್ತೀವಿ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬ
ಏಯ್ ಸುಮ್ಮನೆ ಇರೋ. ಹೆಣ್ಣು ಮಕ್ಳು ಏನೋ ಮಾತಾಡ್ತಾ ಇದ್ದಾರೆ ಕೇಳಿ, ಏನ್ ಕಿರ್ಚ್ತಾ ಇದ್ದೀರಾ ನೀವು? ನಿಮ್ಮ ಆಕ್ರೋಶ ಬೇರೆ ಮಾತಾಡೋಣ, ಇಲ್ಲಲ್ಲ. ಪಾಪ ಹೆಣ್ಮಕ್ಳು ಅವಳ ಅಭಿ ಅನುಭವನ ಹೇಳ್ತಾ ಇದ್ದಾಳೆ, ಕೇಳಿದೀವೆಲ್ಲ. ಮೀಡಿಯಾಗೆಲ್ಲ ಇಡೀ ದೇಶಕ್ಕೆ ಜನ ಹೋಗ್ಬೇಕು. ಇಲ್ಲಿ ಯಾರು ಕಿರ್ಚಬಾರ್ದು, ಯಾವ ಜೈಕಾರನೂ ಬೇಡ. ದಯವಿಟ್ಟು ಕೂತ್ಕೊಳ್ಳಿ. ಅಲ್ಲಿ ಹಿಂದೆ ಇರೋರೆಲ್ಲ ಅಲ್ಲಿ ಚೇರ್ಗಳು ಹಿಂದೆ ಇದೆ ನೋಡಿ, ಹೋಗಿ ಕೂತ್ಕೊಳ್ಳಿ ಅಲ್ಲಿ ಹಿಂದೆ ಎಲ್ಲ.
ಅದರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ನಾವು ಸಿಂಗಲ್ ಪ್ಯಾರೆಂಟ್ಸು, ನಾವು ಕಷ್ಟಪಟ್ಟು ನಮ್ಮ ಮಕ್ಕಳಿಗೆ ಓದೋಕ್ಕೆ ನಾವು ಈ ಕಾಸಿಂದ ನಮಗೆ ಎಷ್ಟು ಅನುಕೂಲ ಆಗ್ತಾ ಇದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದ, ನಮ್ಮ ಪಕ್ಷಕ್ಕೆ ಧನ್ಯವಾದ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸೆಲ್ವಕುಮಾರಿ ಅಂತ. ನನಗೆ ಇವಾಗ ಅಕ್ಕಿ ಎಲ್ಲ ಫಸ್ಟು ನಮ್ಮನೇಲಿ ಐದು ಜನ ಇರೋದು. ಅಕ್ಕಿ ಫಸ್ಟು ಕಡಿಮೆ ಒಂದು ಐದು ಕೆ ಜಿ ಕೊಡ್ತಿದ್ರು. ಇವಾಗ ಜಾಸ್ತಿ ಮಾಡಿದ್ದಾರೆ, ಹದಿನೈದು ಕೆ ಜಿಯಿಂದ ನಮಗೆ ಅಕ್ಕಿ ಒಬ್ಬರು ಸಿಗ್ತಾ ಇದೆ. ತುಂಬ ಅನುಕೂಲ ಆಗ್ತಾ ಇರೋದು ರೇಷನ್ನಿಂದನೂ. ಮತ್ತು ನಮಗೆ ಬಸ್ಸು ಓಡಾಡೋಕ್ಕೆ ಫ್ರೀ ಆಗಿದೆ, ಅದು ಯೂಸ್ ಆಗ್ತಾ ಇದೆ. ಮತ್ತು ಎಲ್ಲ ನಮಗೆ ಈ ದುಡ್ಡು ಬರ್ತಾ ಇರೋದ್ರಿಂದ ಸಿಲಿಂಡ್ರ್ ಏನು ಜಾಸ್ತಿ ಆಗಿದೆ, ಅದಕ್ಕೆಲ್ಲ ಇದು ಹೆಲ್ಪ್ ಆಗ್ತಾ ಇದೆ. ಎಲ್ಲ ತುಂಬ ಹೆಲ್ಪ್ ಆಗ್ತಾ ಇರೋದು ಈ ದುಡ್ಡು ಕೊಡ್ತಾ ಇರೋದಕ್ಕೇನೆ. ಇದು ಯಾರು ಮಾಡಿಕೊಟ್ಟಿದಾರೋ ಅವ್ರಿಗೆ ತುಂಬ ಧನ್ಯವಾದಗಳು.
ಈಗ ಸಭೆಯನ್ನು ಉದ್ದೇಶಿಸಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಸಂಸದರು, ಕರ್ನಾಟಕ ರಾಜ್ಯದ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಅವರ ಭಾಷಣವನ್ನು ಕನ್ನಡಕ್ಕೆ ಸನ್ಮಾನ್ಯ ಶರತ್ ಬಚ್ಚೇಗೌಡರು ತರ್ಜುಮೆಯನ್ನು ಮಾಡಲಿದ್ದಾರೆ. ಕಾರ್ಯಕರ್ತ ಬಂಧುಗಳೇ, ದಯಮಾಡಿ ಎಲ್ಲರೂ ಕುಳಿತುಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.